Hello guys, welcome back to Food and Fun YouTube channel. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾನು ವೀಡಿಯೋ ಹಾಕ್ದೆ ತುಂಬ ದಿನ ಆಯಿತು ಅಪ್ಲೋಡ್ ಮಾಡಿದೆ. ಎಲ್ಲ ವೀಡಿಯೋನೂ ನನ್ನ ನಾದ್ನಿನೇ ಹಾಕ್ತಾಯಿದ್ರು ಇಷ್ಟು ದಿನದಲ್ಲಿ. ಇವತ್ತು ನಾನು ಕೂಡ ಅವ್ರ ಜೊತೆ ಪಾದಯಾತ್ರೆಗೆ ನಾನು ಕೂಡ ಹೋಗಿದ್ದೆ ಪೊಳಲಿ ಟೆಂಪಲ್ಗೆ. ಅಲ್ಲಿಂದ ಮತ್ತೆ ನಾನು ಕಟೀಲು ಟೆಂಪಲ್ಗೆ ಹೋಗಿದ್ದೆ. ಅವ್ರು ಮೊದಲೇ ಹೋಗಿದ್ದರು, ಸೊ ಅವ್ರು ಬಂದಿರಲಿಲ್ಲ. ನಾನು ಮತ್ತು ನಮ್ಮದು ಚಿಕ್ಕಮ್ಮ ಇಬ್ಬರು ಹೋದ್ವಿ. ಸೊ ದೇವಸ್ಥಾನ ಲಲಿತಾ ಪಂಚಮಿಯ ನೆಕ್ಸ್ಟ್ ಡೇ ಹೋಗಿದ್ವಿ ನಾವು. ಅಲ್ಲಿ ತುಂಬ ಹೂಗಳಿಂದ ಮತ್ತು ಫ್ರೂಟ್ಸಿಂದೆಲ್ಲ ತುಂಬ ಅಲಂಕಾರ ಮಾಡಿದರು. ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಕುಂಕುಮಾರ್ಚನೆ ಪೂಜೆ ಮಾಡ್ತಿದ್ದೆ. ಕುಂಕುಮಾರ್ಚನೆಗೆ ಪೂಜೆ ರಶೀದಿ ಹಿಡ್ಕೊಂಡು ನಂತರ ಒಳಗಡೆ ಹೋದ್ವಿ. ನೋಡಿ, ಜೋಳ ಎಲ್ಲ ಹಾಕಿದ್ರು ಮೇಲೆ. ನೆಕ್ಸ್ಟ್ ನೋಡಿ, ಒಳಗಡೆ ಯಾವ ಥರ ಹೂವಿಂದ ಅಲಂಕಾರ ಮಾಡಿದ್ದಾರಂದರೆ ಹೊರಗಡೆ ಬರಲಿಕ್ಕೆ ಮನಸ್ಸಾಗಲಿಲ್ಲ, ಅಷ್ಟು ಒಳ್ಳೆ ರೀತಿಯಿಂದ ಮಾಡಿದರು. ನೋಡಿ, ಇಲ್ಲಿ ಕಲ್ಲಂಗಡಿ ಹಣ್ಣು ಕಟ್ಟಿದ್ದಾರೆ. ನೆಕ್ಸ್ಟ್ ಕಬ್ಬು, ಈ ಥರ ಡೆಕೋರೇಟ್ ಮಾಡಲಿಕ್ಕೆ ಅವ್ರಿಗೆ ಎಷ್ಟು ಟೈಮ್ ಹಿಡ್ದಿದೆಯೋ ಗೊತ್ತಿಲ್ಲ, ಆದರೆ ನಮಗೆ ನೋಡುವವರಿಗೆ ಮಾತ್ರ ಅದು ತುಂಬ ಚೆನ್ನಾಗಿದೆ. ಫುಲ್ ಹೂಗಳಿಂದಲೇ ಡೆಕೋರೇಟ್ ಮಾಡಿದ್ದಾರೆ. ಮೇಲೆ ಎಲ್ಲ ನೋಡಿ ಪೈನಾಪಲ್ ಎಲ್ಲ ಹಾಕಿದ್ರು. ನೆಕ್ಸ್ಟ್ ಒಳಗಡೆ ಹೋದಾಗ ನಾವು ಅಲ್ಲಿ ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ನೋಡಿ, ದಸರಾ ನವರಾತ್ರಿ ಅಂದ ತಕ್ಷಣ ದೇವಿ ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನಕ್ಕೆ ಕೂಡ ಹೋಗಲಿಕ್ಕೆ ಒಂದು ನಾವು ಪುಣ್ಯ ಮಾಡಿರಬೇಕು. ಸೊ ಅದಕ್ಕೆ ಅದು ಎಲ್ಲ ದಿನ ನಮಗೆ ಹೋಗಲಿಕ್ಕೆ ಕೂಡ ಸಿಗುವುದಿಲ್ಲ ಕೆಲವೊಬ್ಬರಿಗೆ. ಹಾಗೆ ಏನೋ ಒಂದು ಇವತ್ತು ನಮಗೆ ಹೋಗುವಂಥ ಭಾಗ್ಯ ಆಯಿತು. ಸೊ ನಾವು ಹೋದ್ವಿ. ನೆಕ್ಸ್ಟ್ ನೋಡಿ, ತುಂಬ ಜನ ಇದ್ದರು, ತುಂಬ ಅಂದರೆ ತುಂಬಾ ಜನ ಇದ್ದರು. ನೆಕ್ಸ್ಟ್ ನಾವು ಬೆಳಿಗ್ಗೆ ಬೇಗ ಹೋಗಿದ್ವಿ. ಸೊ ಅಲ್ಲಿ ಬೆಳಿಗ್ಗೆ ಇದು ಅನ್ನಪ್ರಸಾದ ಇತ್ತು, ಅದಕ್ಕೆ ನಾವು ಅನ್ನಛತ್ರಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಕೂಡ ಲೈನ್ ಇತ್ತು. ತುಂಬ ನೀರು ನೋಡಿ, ತುಂಬ ನೀರಿತ್ತು. ಇಲ್ಲಿ ನಾವು ನೋಡ್ಬೋದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲು. ಇಲ್ಲಿ ಮಹಾನವಮಿಯ ಟೈಮಲ್ಲಿ ಗಾಡಿಗೆ ಪೂಜೆ ಮಾಡ್ತೇವೆ ಅಲ್ವ, ಮತ್ತು ಅಕ್ಷರಾಭ್ಯಾಸ ಸೇವೆ ಕೂಡ ಇರ್ತದೆ. ಮತ್ತು ರಾತ್ರಿ 600ಕ್ಕಿಂತ ಜಾಸ್ತಿ ಆರತಿ ತೆಗಿತಾರೆ, 1 ಗಂಟೆಗಿಂತ ಮೇಲೆ ಹೋಗ್ತದೆ ಅದು. ಅದು ಮಹಾರಂಗಪೂಜೆ ನಡೀತಾ ಇರ್ತದೆ. ಮತ್ತು ಭಕ್ತರಿಗೆ ಕೊಡುವಂತಹ ಮೂಡೆ ಇಲ್ಲಿ ವಿಶೇಷವಾಗಿರುವಂಥದ್ದು ಮಹಾನವಮಿಯ ಟೈಮಲ್ಲಿ. ಮೂಡೆ ನಾವು ಇಲ್ಲಿ ಮಾಡುವಂತಹ ಒಂದು ಅಡುಗೆ, ಅದು ತಿಂಡಿ ಅಂದರೆ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ಅಥವಾ ಚೌತಿ ಟೈಮಲ್ಲಿ ನಾವು ಎಲ್ಲರೂ ಮಾಡ್ತೇವೆ. ಸೊ ಇದನ್ನು ಅಲ್ಲಿ ಮಹಾನವಮಿ ಟೈಮಲ್ಲಿ ಭಕ್ತರಿಗೆ ಕೊಡ್ತಾರೆ. ಅದನ್ನು ನಾವು ದೋಣಿಯಲ್ಲಿ ಮಾಡುವಂಥದ್ದು, ದೋಣಿಯಲ್ಲಿ ಮಿಕ್ಸ್ ಮಾಡ್ತಾರೆ. ದೋಣಿಗೆ ಅರಿಪೊಡಿ ಅಂತ ಹೇಳ್ತೇವೆ ನಾವು, ಅಕ್ಕಿ ಪೊಡಿ, ಅದು ಮತ್ತು ಉದ್ದಿನ ಬೇಳೆ ಮತ್ತು ಉಪ್ಪನ್ನು ಹಾಕಿ ಬ್ಯಾಟಲ್ ರೆಡಿ ಮಾಡ್ತಾರೆ. ಅಂದರೆ ನಾವು ದೋಸೆಗೆಲ್ಲ ಬ್ಯಾಟಲ್ ರೆಡಿ ಮಾಡ್ತೇವಲ್ಲ, ಅದನ್ನು ರೆಡಿ ಮಾಡ್ತಾರೆ. ಸರಿ ಸುಮಾರು ಒಂದು 22,000 ಜನಕ್ಕೆ ಮೂಡೆ ಅದು ಕೊಡಲಿಕ್ಕಿರ್ತದೆ. 22,000 ಜನಕ್ಕೆ ಅಂದರೆ 550 kg ಅಕ್ಕಿನ ಪುಡಿ, ಅಕ್ಕಿ ಹುಡಿ ಮತ್ತು ಉದ್ದಿನ ಬೇಳೆಯನ್ನು 270 kgಯಷ್ಟು ಹಾಕ್ತಾರಂತೆ. ಮತ್ತು 110 kg ಉಪ್ಪನ್ನು ಹಾಕಿ ಬ್ಯಾಟಲ್ ರೆಡಿ ಮಾಡ್ತಾರಂತೆ. ನಾವು ಇಲ್ಲಿ ಬಂದ ಅಂತ ಹೇಳ್ತೇವೆ ಅದಕ್ಕೆ.
ಹಾಗೆ ಮತ್ತು ಸಾವಿರಾರು ಗಾಡಿಗಳು ಬರ್ತವೆ, ಅದಕ್ಕೆ ಕೂಡ ಪೂಜೆಗೆ ತಯಾರು ಮಾಡ್ತಾರೆ. ಇಲ್ಲಿ ಅದೊಂದು ದೋಣಿಯಲ್ಲಿ ಮಾಡುವುದು ಮಿಕ್ಸ್ ಮಾಡ್ತಾರಲ್ಲ ಬ್ಯಾಟೆಲ್ಲ, ಅದೊಂದು ಸ್ಪೆಷಲ್ ಆಗಿರ್ತದೆ. ನವಮಿ ಟೈಮಲ್ಲಿ ಮಾತ್ರ ಅದು ಮಾಡಿರ್ತಾರೆ. ನವರಾತ್ರಿಯ ಮಹಾನವಮಿ ದಿನ ಅದು ಮೂಡೆಯನ್ನು ಅಲ್ಲಿ ಕೊಡ್ತಾರೆ. ನೆಕ್ಸ್ಟ್ ಈಗ ನೋಡಿದ್ರಲ್ವ ಪ್ರಸಾದ, ಅನ್ನ ಪ್ರಸಾದ, ಅದು ನಾವು ಬೆಳಿಗ್ಗೆ ಹೋಗಿದ್ರಿಂದ ಬೆಳಿಗ್ಗೆ ಟೈಮಲ್ಲಿ ಅದು 10 ಗಂಟೆ ತನಕ, 10:30 ತನಕ ಅದು ಪ್ರಸಾದ ಇರ್ತದೆ. ಮೆಂತೆ ಗಂಜಿ ಮತ್ತು ಚಟ್ನಿ ಇರ್ತದೆ. ಚಟ್ನಿ ಅಥವಾ ಅದೇನು ಉಪ್ಪಿನಕಾಯಿ ಗೊತ್ತಿಲ್ಲ, ಹುಳಿ ಹುಳಿಯಾಗಿ ಒಂದು ಪ್ರಸಾದ ಇರುತ್ತಲ್ವ ಅಲ್ಲಿ, ಅದು ನಮಗೆ ಪದಾರ್ಥದ ಥರ ಕೊಡ್ತಾರೆ. ಇಲ್ಲಿ ನೋಡ್ಬೋದು, ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ಕಟೀಲ್ ಅಂತ ಓದಿದ್ದೆ, ಆದರೆ ಅದಕ್ಕಿಂತ ಮುಂಚೆ ಅಲ್ಲಿ ಇರುವಂಥ ಸ್ಪೆಲ್ಲಿಂಗ್ಗಳನ್ನು ನೋಡಿರಲಿಲ್ಲ. ಸೊ ನನಗೆ ಇದು ಏನು ಅಂತ ಕನ್ಫ್ಯೂಷನಲ್ಲಿದ್ದೆ ನಾನು. ನಂತರ ಇವತ್ತು ಹೋದಾಗ ಕರೆಕ್ಟಾಗಿ ಗೊತ್ತಾಯಿತು ಅದು ಏನು ಕಟೀಲು ಬರೆದಿದ್ದಾರೆ ಅಂತ. ನೆಕ್ಸ್ಟ್ ನೋಡಿ ಇಲ್ಲಿ ಆನೆಯನ್ನು, ಮಹಾಲಕ್ಷ್ಮಿ ಆನೆಯನ್ನು ಯಾವಾಗಲೂ ಆಶೀರ್ವಾದ ತಗೋಬೋದು ನಾವು ಅಲ್ಲಿ ಹೋಗಿ. ಬಟ್ ಈಗ ನವರಾತ್ರಿ ಆಗಿರೋದ್ರಿಂದ ತುಂಬ ರಶ್ ಇರೋದ್ರಿಂದ ಅದು ನಮಗೆ ಡೋರ್ ಹಾಕಿದ್ರಲ್ಲಿ ನೋಡಿ ಕಾಣ್ತಾ ಇದೆ ಅಲ್ವಾ, ಬಾಗಿಲು ಹಾಕಿದ್ರು. ಸೊ ಆನೆಯನ್ನು ನಾನು ದೂರದಿಂದ ನೋಡಿ ಬರಬೇಕಾಗಿತ್ತು. ನೆಕ್ಸ್ಟ್ ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೆಕ್ಸ್ಟ್ ಇಲ್ಲಿ ನಾವು ಊಟ ಎಲ್ಲ ಮಾಡಿ ಬರುವಾಗ ಜನ ಇದು ಜಾಸ್ತಿ ಆಗ್ತಾ ಬಂದರು. ಇಲ್ಲಿ ನೋಡ್ಬೋದು ನಮಗೆ ದೇವಸ್ಥಾನದಲ್ಲಿ ಒಂದು ಸಂಗೀತ ಕಾರ್ಯಕ್ರಮ ಏನೋ ಆಗ್ತಿತ್ತು, ಅದರದ್ದು ಶೂಟ್ ಕೂಡ ಮಾಡ್ತಾಯಿದ್ರು. ಅಲ್ಲಿಂದ ನಾವು ವಾಪಸ್ ಬಂದು ನೋಡಬೇಕಾದ್ರೆ ಇಲ್ಲಿ ಎಷ್ಟು ಜನ ಇದ್ದರು ಅಂದರೆ ಅವ್ರಿಗೆ ಒಳಗಡೆ ಹೋಗ್ಲಿಕ್ಕೇ ಜಾಗ ಇರಲಿಲ್ಲ, ಅಷ್ಟು ಕ್ಯೂ ಇತ್ತು ನೋಡಿ. ಎಲ್ಲರೂ ನಿಂತ್ಕೊಂಡಿರುವಂಥದ್ದು ಕಾಣ್ತಿದಲ್ವ. ನಾವು ಬೆಳಿಗ್ಗೆನೇ ಹೋಗಿ ಬಂದಿರುವಂಥದ್ದು ತುಂಬ ಒಳ್ಳೆಯದಾಯಿತು ನಮಗೆ. ಸೊ ನೋಡಿದ್ರಲ್ವ ಗೈಸ್, ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.